ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೋಮೋ ಬಿಡುಗಡೆ ಆಗಿದೆ. ಆ ಪ್ರೋಮೋಗೆ ಸಂಬಂಧಪಟ್ಟ ಹಾಗೆ ಮತ್ತೆ ಅದರ ಜೊತೆಯಲ್ಲಿ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ, ಬಿಗ್ ಬಾಸ್ ಮನೆಯಿಂದ ಈ ವಾರ ಯಾರು ಮನೆಯಿಂದ ಹೊರಗಡೆ ಹೋಗ್ತಾರೆ, ಓಕೆನಾ, ಇದ್ರ ಬಗ್ಗೆ ಮಾಹಿತಿ. ಅದರ ಜೊತೆಯಲ್ಲಿ ಕಳಪೆ ಯಾರು, ಉತ್ತಮ ಯಾರು, ಇದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಡ್ತೀನಿ. ಕ್ಯಾಪ್ಟನ್ ಯಾರಾಗಿದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಸಿಗುತ್ತೆ. ದಯವಿಟ್ಟು ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ. ಮೊದಲನೇದಾಗಿ ಸಾಲು ಸಾಲಾಗಿ ರಜತ್ ಅವರು, ಗೌತಮಿ ಅವರು, mokshitha ಅವರು, ಧನರಾಜ್ ಅವರು, ಚೈತ್ರ ಅವರು, ಹನುಮಂತು ಅವ್ರನ್ನ ಕಳಪೆ ಪಟ್ಟವನ್ನ ಕೊಡ್ತಾರೆ. ಓನ್ಲಿ ಕಾರಣ ಏನಪ್ಪಾ ಅಂದ್ರೆ ಅವರು ಕೆಲವೊಂದು ಅಂದ್ರೆ ಈ ರೆಸಾರ್ಟ್ ಅಲ್ಲಿ ಹೇಗಿರ್ಬೇಕು ಅಂತ ಅವ್ರಿಗೆ ಗೊತ್ತಿರ್ಲಿಲ್ಲ, ನನಗೆ ಗೊತ್ತಿಲ್ಲ ಅಂತ ಸ್ವತಃ ಹನುಮಂತು ಅವರೇ ಒಪ್ಕೊಂಡಿದ್ರು. ಆಮೇಲೆ ಕ್ಲೀನ್ ಇರ್ಲಿಲ್ಲ, ಓಕೆನಾ, ಕ್ಲೀನಾಗಿ ಇರ್ಲಿಲ್ಲ ಅನ್ನೋ ಒಂದು ಪಾಯಿಂಟ್ ಅನ್ನು ಇಟ್ಕೊಂಡು ಎಲ್ಲರೂ ಸಹ ಕಳಪೆಗೆ ನಾಮಿನೇಟ್ ಮಾಡ್ತಾರೆ ಹನುಮಂತು ಅವ್ರನ್ನ. ಓಕೆ, ನಾವು ಮೇಲ್ನೋಟಕ್ಕೆ ನೋಡಿದ್ರು ಎಲ್ಲರ ಪರ್ಫಾರ್ಮೆನ್ಸ್ ಕಂಪೇರ್ ಮಾಡಿ ನೋಡಿದಾಗ್ಲೂ ಸಹ ಹನುಮಂತು ಅವರ ಪರ್ಫಾರ್ಮೆನ್ಸ್ ಸ್ವಲ್ಪ ಈ ವಾರ ಕಡಿಮೆ ಇತ್ತು ಅಂತ ಹೇಳ್ಬೋದು. ಹಾಗಾಗಿ ಕಳಪೆಗೆ ಹನುಮಂತು ಅವರು ಈ ವಾರ ಫಿಟ್ ಇದ್ದಾರೆ ಅನ್ಸುತ್ತೆ. ಆಮೇಲೆ ಇದನ್ನೆಲ್ಲ ಕೇಳಿಸ್ಕೊಂಡ್ಬಿಟ್ಟಿರ್ತಕ್ಕಂಥ ಹನುಮಂತು ಅವರು ನಾನು ಯಾವುದಕ್ಕೂ ಕುಗ್ಗಲ್ಲ, ಯಾವುದಕ್ಕೂ ಬಗ್ಗಲ್ಲ ಅಂತ ಹೇಳಿ ಸವಾಲನ್ನ ಹಾಕ್ತಾರೆ. ಜೈಲಿಗೆ ಕಳಿಸುವಾಗ ನಾವೆಲ್ಲ ಅಬ್ಸರ್ವ್ ಮಾಡಿ ನೋಡಿದ್ರೆ ಭವ್ಯ ಅವರು ಹನುಮಂತು ಅವ್ರನ್ನ ಕರ್ಕೊಂಡು ಹೋಗಿ ಅವ್ರ ಹಿಂದ್ಗಡೆ ಜೈಲಿಂದ ಅವ್ರಿಗೆ ಕಳಿಸುವಾಗ ಹಿಂದ್ಗಡೆ ಭವ್ಯ ಅವ್ರು ನಿಂತಿರ್ತಾರೆ. ಅದನ್ನ ಗಮನಿಸಿದಾಗ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ ಆಗಿ ಮತ್ತೆ ಭವ್ಯ ಅವರು ಮುಂದುವರೆದಿದ್ದಾರೆ. ಏನಾದ್ರೂ ಹೊಸ ಟ್ವಿಸ್ಟ್ ಕೊಟ್ಟು ಬಿಗ್ ಬಾಸ್ನವರು ಈಗೇನ್ ಕ್ಯಾಪ್ಟನ್ ಆಗಿದ್ದಾರೆ ಅವರೇ ಮುಂದಿನ ವಾರದವರೆಗೂ ಮುಂದುವರಿತಾರೆ ಅಂತ ಹೇಳಿ ಏನಾದ್ರೂ ಮಾಹಿತಿ ಕೊಟ್ಟಿದ್ರು ಕೊಟ್ಟಿರ್ಬೋದು. ಇಲ್ಲ ಅಂದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಆಟ ಆಡಿ ಭವ್ಯ ಅವರು ಗೆದ್ದಿರ್ಬೋದು, ಓಕೆನಾ. ಬಟ್ ಭವ್ಯ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಕಳಪೆ ಹನುಮಂತು ಅವರಾದ್ರೆ ಉತ್ತಮ ಯಾರಿಗೆ ಹೋಗಿರ್ಬೋದು, ಓಕೆನಾ. ಉತ್ತಮ ಎಲ್ಲೂ ಪ್ರೋಮೋದಲ್ಲಿ ತೋರಿಸಿಲ್ಲ, ಬಟ್ ಎಲ್ಲೋ ಒಂದ್ ಕಡೆ ಉತ್ತಮ ನನಗನ್ಸೋ ಪ್ರಕಾರ ರಜತ್ ಅಥವಾ ಮಂಜಣ್ಣನಿಗೆ ಇಬ್ರಲ್ಲಿ ಒಬ್ರಿಗೆ ಹೋಗಿರ್ಬೋದು ಅನ್ನೋ ಸಾಧ್ಯತೆ ಇದೆ. ಮತ್ತೆ ಟಾಪ್ 5 ಯಾರು ಇರ್ತಾರೆ ಅನ್ನೋದ್ರ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆಮೇಲೆ ಈಗ nomination ಅಂತ ಬಂದಾಗ ಚೈತ್ರ ಅವರು, trivikram ಅವರು, mokshitha, ಗೌತಮಿ, ಮಂಜಣ್ಣ, ಧನರಾಜು, ಹನುಮಂತು ಅವರು ಮತ್ತೆ ಐಶ್ವರ್ಯ, ಇಷ್ಟು ಜನರು ನಾಮಿನೇಟ್ ಆಗಿದ್ದಾರೆ. ಅಂದ್ರೆ ರಜತ್ ಮತ್ತೆ ಭವ್ಯ ಅವರನ್ನ ಹೊರತುಪಡಿಸಿ, ಅವರಿಬ್ಬರನ್ನ ಹೊರತುಪಡಿಸಿ ಮನೆ ಎಲ್ಲಾ ಸ್ಪರ್ಧಿಗಳು, 8 ಜನ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗುವಂತ ಸಾಧ್ಯತೆ ಇದೆ ಈ ವಾರ? ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗುವಂತವ್ರು ಯಾರು ಅಂತ ನೋಡೋದಕ್ಕೆ ಹೋದ್ರೆ ಕಳೆದ 2-3 ವಾರನೂ ಸಹ ಬಾಟಮ್ಗೆ ಬಂದಿರತಕ್ಕಂತಹ ಐಶ್ವರ್ಯ ಮತ್ತೆ ಚೈತ್ರ ಅವರ ನಡುವೆ ಇಬ್ಬರಲ್ಲಿ ಚೈತ್ರ ಅವರು ಸ್ವಲ್ಪ ಸೌಂಡ್ ಅಂದ್ರೆ ಸ್ವಲ್ಪ TRP product ಆಗಿರೋದ್ರಿಂದ ಐಶ್ವರ್ಯ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗುವಂತ ಸಾಧ್ಯತೆ ಇದೆ ಈ ವಾರ. ನೋಡಬೇಕು, ಏನಾದರೂ ಟ್ವಿಸ್ಟ್ ಕೊಟ್ಟು ಬಿಗ್ ಬಾಸ್ನವರು ಕಳಿಸಿದ್ರು ಕಳಿಸ್ಬೋದು, ಹೇಳಕ್ ಬರಲ್ಲ, ಓಕೆನಾ. ಹಾಗಾಗಿ ಈಗ ಕ್ಯಾಪ್ಟನ್ ಆಗಿ ಭವ್ಯ ಅವರು ಆಯ್ಕೆ ಆಗಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಇನ್ನ ಟಾಪ್ 5 ನೋಡೋದಕ್ಕೆ ಹೋದ್ರೆ ಬಿಗ್ ಬಾಸ್ ಮನೆಯಲ್ಲಿ ಒಂದು trivikram ಅವರು ಟಾಪ್ 5 ಅಲ್ಲಿ ಇರ್ಬೋದು. ಆಮೇಲೆ ಮಂಜಣ್ಣ, trivikram, ರಜತ್ ಅವರು ಇರ್ತಾರೆ. ಆಮೇಲೆ ಮೇಜರ್ ಆಗಿ ನೋಡೋದಕ್ಕೆ ಹೋದ್ರೆ ಲೇಡೀಸ್ ಅಲ್ಲಿ mokshitha, ಗೌತಮಿ, ಭವ್ಯ ಇವ್ರು 3 ಜನದಲ್ಲಿ Last ಇವ್ರು ಮೂರು ಜನದಲ್ಲಿ ಯಾರಾದರೂ ಒಬ್ಬರು ಲೇಡೀಸ್ ಇಬ್ರು ಇದ್ದೇ ಇರ್ತಾರೆ, ಓಕೆನಾ? ಭವ್ಯ ಅವರು ಇದ್ದೇ ಇರ್ತಾರೆ. ಯಾಕಂದ್ರೆ ಕಳೆದ 2-3 ವಾರಗಳಲ್ಲಿ ಭವ್ಯ ಅವರ ಪರ್ಫಾರ್ಮೆನ್ಸ್ ಸಖತ್ತಾಗಿದೆ. ಅದನ್ನ ಮಂಜಣ್ಣ, trivikram, ರಜತ್, ಹನುಮಂತು 2 ವಾರ ಡಲ್ ಆಗಿರ್ಬೋದು, ಬಟ್ ಆದ್ರೆ over all performance, dialogue, song ಹೇಳೋದಾಗ್ಲಿ ಜನಪ್ರಿಯತೆಯಲ್ಲಿ ಹನುಮಂತು ಅವರು ಮುಂಚೂಣಿಯಲ್ಲಿದ್ದಾರೆ. ಹನುಮಂತು ಅವರು ಕೂಡ ಟಾಪ್ 5 ಇರ್ತಾರೆ ಅನ್ಸುತ್ತೆ. ಟಾಪ್ 6 ಆದರೂ ಆಗ್ಬೋದು, ಹೇಳಕ್ ಬರಲ್ಲ. ಅವು ಕಳೆದ ಬಾರಿ ಸೀಸನ್ ತರ ಟಾಪ್ 6ಗೆ ಹೋದ್ರು ಹೋಗ್ಬೋದು. ಏನು ನಾವು ಎಕ್ಸ್ಪೆಕ್ಟ್ ಮಾಡಿದ ಸ್ಪರ್ಧಿಗಳು ಇರುವಂತ ಸಾಧ್ಯತೆ ಇದೆ. ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ. ಟಾಪ್ 6 ಅಥವಾ ಟಾಪ್ 5 ಅಲ್ಲಿ ಯಾರಿರ್ತಾರೆ ಮತ್ತೆ ಬಿಗ್ ಬಾಸ್ ಮನೆಯಿಂದ ಈ ವಾರ ಯಾರು ಹೊರಗಡೆ ಹೋಗ್ತಾರೆ, ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.